ನನ್ನ ಹೆಸರು ಭಾವನಾ ಸೊಪ್ಪಿನಮಠ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆ, ಹೂಲಗೇರಿ. ಆಹಾರದ ಮೇಲೆ ಲಾಲಾರಸದ ಪರಿಣಾಮ ತಿಳಿದುಕೊಳ್ಳೋಣ. ನಾನು ಎರಡು ಗಾಜಿನ ಪ್ರಣಾಳಗಳನ್ನು ತೆಗೆದುಕೊಂಡಿದ್ದೇನೆ. ಒಂದು ಪ್ರಣಾಳದಲ್ಲಿ ಒಂದು ಚಮಚದಷ್ಟು ಅನ್ನ ಹಾಕಿ ಇದಕ್ಕೆ 3ರಿಂದ 4 ml ನೀರನ್ನು ಸೇರಿಸಿದ್ದೇನೆ. ಇನ್ನೊಂದು ಪ್ರಮಾಣದಲ್ಲಿ ಜಗಿಯಲ್ಪಟ್ಟ ಒಂದು ಚಮಚದಷ್ಟು ಅನ್ನ ಹಾಕಿ ಇದಕ್ಕೆ 3ರಿಂದ 4 ml ನೀರನ್ನು ಸೇರಿಸಿದ್ದೇನೆ. ಈಗ ಈ ಎರಡು ಪ್ರಣಾಳದಲ್ಲಿ ಅಯೋಡಿನ್ ದ್ರಾವಣದ 2ರಿಂದ 3 ಹನಿಗಳನ್ನು ಸೇರಿಸುತ್ತೇನೆ. ಬರೀ ಅನ್ನವನ್ನು ಹೊಂದಿರುವ ಪ್ರಮಾಣದಲ್ಲಿ ಕಪ್ಪು ಮಿಶ್ರತೆ ನೀಲಿ ಬಣ್ಣಕ್ಕೆ ತಿರುಗಿತು. ಜಗಿಯಲ್ಪಟ್ಟ ಅನ್ನ ಇರುವ ಪ್ರಮಾಣದಲ್ಲಿ ಯಾವುದು ಬಣ್ಣ ಬದಲಾಗಲಿಲ್ಲ. ಇದರಿಂದ ನಮಗೆ ಗೊತ್ತಾಗುವುದೆಂದರೆ ಈ ಪ್ರಮಾಣದಲ್ಲಿ ಅನ್ನದ ಜೊತೆ ಲಾಲಾರಸ ಇರುತ್ತದೆ. ಇದು ಪಿಷ್ಟ ಸಕ್ಕರೆಯನ್ನಾಗಿ ವಿಭಜಿಸುತ್ತದೆ..